ಅಕ್ಕ ಇಲ್ಲಿದೇನ್ ಏನ್ ಮಾಡತಿ? ಚಾ ಗಿಡತ್ತೀನಿ ನೋಡ್, ಕೈ ಕಾಲ್ ಮುಖ ತೊಳ್ಕೊಂಡಿ? ಈಗ ತೊಳ್ಕೊಂಡ್ ಬನ್ನಿ ಒಳಗ. ಪುಟ್ಟಿ ಗುಂಡಾರ ಯಾವಾಗ ಬರ್ತಾರಂತಕ್ಕ? ನಾನು ಅವ್ರು ನೋಡಾಕಂತ ಎಷ್ಟು ಆಸೆಲೆ ಬಂದೀನಿ, ಅವ್ರಿಗೆ ನೋಡಿದ್ರೆ ಶಾಲೆಗೆ ಯಾಕೆ ಕಳ್ಸಿದ್ರಿ? ಹೇಳ್ಬೇಕಿಲ್ಲ ಆರತಿ ಅಕ್ಕವ್ರು ಬರ್ತಾರೆ ಇವತ್ತೊಂದಿನ ಇರ್ರಿ ಅಂತ. ನಿಮ್ ಭಾವ ಹೋಗಿದ್ರೆ ಕರ್ಕೊಂಡ್ ಬರಾಕ ಬಿಸಿ ಊಟ ಮಾಡಿನ ಬರ್ತಾರಂತೆ. ನೀವು ಬರೋದ್ ಎಷ್ಟೊತ್ತಾಕೇತೋ ಏನೋ, ಶಾಲೆಗೆ ಹೋಗಿ ಹಾಜರಿ ಆದ್ರೆ ಹಾಕ್ ಬರ್ಲಿ ಅಂತ ಕಳ್ಸಿದ್ವಿ ಅವ್ರಿಗೆ. ಮನ್ಯಾಗಿದ್ರ ಸುಮ್ಮನೆ ಆ ಕಡೆ ಈ ಕಡೆ ಬಿಸ್ಲಾಕ್ ತಿರುಗ್ತಾರ ಅವ್ರು. ಹೌದಾ, ಹಂಗಾದ್ರೆ ಬಿಸಿ ಊಟ ಮಾಡಿ ಬರ್ತಾರವ್ರು. ಬರ್ಲಿ ಬರ್ಲಿ, ಅವರಿಗೂ ಚಾಕ್ಲೇಟು ಬಿಸ್ಕೆಟು ಲಾಲಿಪಾಪು ಎಲ್ಲ ತಗೊಂಡ್ ಬಂದೀವಿ. ಹೌದಾ, ಮತ್ ನನಗ ನಿನಗ ಊರಾಗಿನ ಕುರ್ಕುಲ್ ತಿಂಡಿ ನೀನ್ ಏನೇನ್ ತಿಂತಿದ್ದೆ ನೋಡು, ಅದೆಲ್ಲ ತಗೊಂಡ್ ಬಂದಿ. ಬಟಾಣಿ ಕಾಳು, ಬರ್ಫಿ, ಕುರ್ಕುರೆ ಪ್ಯಾಕೆಟು, ಉಪ್ಪಿನಕಾಯಿ ಪ್ಯಾಕೆಟ್. ಅವತ್ತು ಫೋನ್ ಮಾಡಕ್ ಬಂದಿದ್ದಿ ನೋಡು, ಅವತ್ತೇ ತಗೊಂಡ್ ಬಂದು ಇಟ್ಕೊಂಡಿದ್ನಿ ನಾನು. ಇವತ್ತು ಬರೋದು ಲೇಟ್ ಆತಕ್ಕ, ಅವ್ವ ಜಲ್ದಿ ರೊಟ್ಟಿನೂ ಮಾಡಂಗಿಲ್ಲ. ನಾನು ಇವತ್ತು ಐದು ಗಂಟೆಗೆ ಎದ್ದು ಕೂತ್ಕೊಂಡೀನಿ ನಿಮ್ಮ ಊರಿಗೆ ಬರೋದಂತ. ರಾತ್ರಿ ಎಲ್ಲ ನಿದ್ದೆನ ಇಲ್ಲ ನನಗೆ, ಯಾವಾಗ ಬೆಳಕು ಹರಿತೈತೋ ಯಾವಾಗ ನಿನ್ ಭೇಟಿ ಆಗ್ತೀನೋ ಅನ್ಸತಿತ್ತು. ಈಗ ನೋಡಿ ಒಂದು ಸ್ವಲ್ಪ ಸಮಾಧಾನ ಆತಕ್ಕ. ನನ್ಗಂತೂ ಇಲ್ಲಿಂದ ಹೋಗಾಕ ಮನ್ಸಾಗತ್ತಿಲ್ಲ, ಒಬ್ಬಾಕಿನ ಇರೋದು ಭಾಳ ಬೋರ್ ಹೊಡಿತೈತೆ ಹೋಗಾಕ. ಹೌದಾ, ಹಂಗಾದ್ರೆ ಜಲ್ದಿ ಮದುವೆ ಮಾಡ್ಕೊಡೋಣ. ಏ ಹೋಗಕ್ಕ, ಹಂಗಲ್ಲ ನಾನು ಹೇಳ್ತಿರೋದು, ಮನ್ಯಾಗ ಯಾರು ಇಲ್ಲ ನನ್ನ ಜೋಡಿ ಆಟ ಆಡಕ್, ಒಬ್ಬಾಕಿನ ಇರೋದು, ಟಿವಿನೂ ಇಲ್ಲ ಏನೂ ಇಲ್ಲ. ಮನ್ಯಾಗ ಯಾರಾದ್ರೂ ಇದ್ರ ಎಷ್ಟು ಚಂದ ಅನಿಸ್ತೈತೆ ನೋಡು. ಇಲ್ಲಿ ನೀನು, ಭಾವ, ಪುಟ್ಟಿ, ಗುಂಡ, ಅತ್ತೆ, ಮಾವ ಎಲ್ರೂ ಇದ್ದೀರಿ. ಮನೆ ತುಂಬ ಜನ ಇದ್ರೆ ಎಷ್ಟು ಚಂದ ಅನಿಸ್ತೈತಲ್ಲ. ಅಲ್ಲಿ ಯಾರಿದ್ದಾರೆ? ಅಪ್ಪ ಹೊಲ ಕಡೆಗೆ ಹೋಗ್ತಾರೆ, ಅವನು ಅದು ಇದು ಕೆಲಸ ಮಾಡ್ಕೊಂತ ಆ ಕಡೆಗ ಬ್ಯುಸಿ ಆಗ್ಬಿಡ್ತೈತೆ. ನಾನು ಒಬ್ಬಾಕಿ ಏನು ಮಾಡಬೇಕು? ಗೆಳತಿಯರ ಮನೆಗೆ ಹೋಗ್ತೀನಿ ಅಂದ್ರೆ ಈಗ ಹೋಗಿ ಆಗ್ಬಾ ಅಂತ ಕಳಿಸ್ತೈತೆ. ಒಂದು ಸ್ವಲ್ಪ ಹೊತ್ತಿದ್ರೆ ತಾನ ಉಡ್ಕೊಂಡು ಬಂದ್ಬಿಡ್ತೈತೆ ಅವ್ವ. ಅದಕ್ಕೂ ನನ್ಗೆ ಬ್ಯಾಸ್ರಕ್ಕ. ಅದಕ್ಕೆ ಹೇಳತ್ತೀನಲ್ಲ, ಮದುವೆ ಮಾಡ್ಕೊಟ್ರೆ ಅಲ್ಲ ಅತ್ತೆ ಮಾವ ಗಂಡ ಮಕ್ಕಳು ಅಂತ ತುಂಬಿದ ಸಂಸಾರ ಇರ್ತೈತಂತ ಹೇಳತ್ತೀನಿ ನಿನಗೆ. ಸುಮ್ಮನೆ ಕಾಮಿಡಿ ಮಾಡಿದ್ನಿ. ಆತ ತಿರು ಚಾ ಗಿಡ್ತೀನಿ ಮತ್ತೆ ಮಾತಾಡ್ಕೊಂತ ಕುಂತ್ಬಿಟ್ರೆ ಅಲ್ಲಿ ಚಾ ಕುಡಿಯೋರ್ ಕಾತ್ಕೊಂತ ಕುಂದಿರ್ತಾರ ಹೊರಗೆ. ಅಕ್ಕ ಅಕ್ಕ ನಾನ್ ಚಾ ಮಾಡ್ತೀನಿ, ನೀನ್ ಮಾಡ್ತಿ? ಹ್ಞೂ ಆತ್ ತಗೋ. ನನ್ ಮುದ್ದು ಅಕ್ಕ, ಅವಾಗ ನಾನು ಎಷ್ಟು ಸತಿ ಕೇಳಿನಿ ಚಾನ ಮಾಡಕ್ ಬಿಡೋದಿಲ್ಲಕ್ಕ, ಯಾಕೋ ಏನೋ ಗೊತ್ತಿಲ್ಲ. ಅದು ಒಂದ್ ಸತಿ ಮಾಡಿದ್ನಿ. ಆ, ಏನ್ ಮಾಡಿದ್ನಿ ಅಂದ್ರೆ ಭಾಳ ನೀರಿಟ್ಟು ಅದ್ರಾಗ ಅಷ್ಟು ಟೀ ಪುಡಿ ಸುರಿದು ಬಿಟ್ಟಿದ್ನಿ. ಅದಕ್ಕೆ ಅವಾಗಿಂದ ಚಾನ ಮಾಡಕ್ ಕೊಡತಿಲ್ಲ ನನಗೆ. ಹ್ಮ್ ಎಡವಟ್ ಮಾಡಿದ್ದೆ ಅಂತಾನೆ ಮಾಡಕ್ ಕೊಡತಿಲ್ಲ ನಿನ್ ಚಿಕ್ಕಮ್ಮ. ಈಗಾದ್ರೆ ಮಾಡಕ್ ಬರ್ತೈತ ಇಲ್ಲ ನಿನಗೆ? ಇಲ್ಲಾಂದ್ರೆ ಮಾಡ್ತೀನಿ ಕೊಡು ನನ್, ಮತ್ತೆ ಇನ್ನೊಮ್ಮೆ ಚಾ ಗಿಡೋಂಗ್ ಮಾಡ್ಬೇಡ. ಮಾಡಕ್ ಬರೋದಿಲ್ಲಕ್ಕ, ಆದ್ರ ನಾನ ಮಾಡ್ತೀನಿ. ಹ್ಮ್ ಹ್ಮ್ ಆತ್ ತಗೋ, ನೀನ ಮಾಡಿ. ಎಷ್ಟು ಚಮಚ ಟೀ ಪುಡಿ ಸಕ್ಕರೆ ಹಾಕ್ಬೇಕಂತ ನಾನು ಹೇಳ್ತೀನಿ ನಿನಗೆ. ಒಬ್ಬೊಬ್ರು ಎಡವಟ್ಟಾದ್ರೆ ಮತ್ತೆ ಪ್ರಯತ್ನನ ಮಾಡಕ್ ಹೋಗೋದಿಲ್ಲ, ಹೆಂಗ್ ಆಗ್ತೈತೋ ಏನೋ ಅಂತ. ಮರಳಿ ಪ್ರಯತ್ನವ ಮಾಡು ಅಂತ ಯಾಕೆ ಹೇಳ್ತಾರೆ ಹೇಳು? ಒಂದ್ಸಲ ಮಾಡಿದ್ರೆ ಇನ್ನೊಂದ್ಸಲ ಪ್ರಯತ್ನ ಮಾಡ್ಬೇಕು, ಮೂರನೇ ಸಲ ಖಂಡಿತ ಬರ್ತೈತೆ. ಆತ್ ತಗೋ, ಆ, ಸಕ್ಕರೆ ತಗೋ ಹೇಳ್ತೀನಿ. ಹ್ಞೂ ಅಕ್ಕ, ಅದಕ್ಕೆ ನಾನು ಅವಾಗ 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 ರೊಟ್ಟಿ ಮಾಡ್ತೀನಿ ಚಾ ಮಾಡ್ತೀನಿ ಅಂದ್ರೆ ಮರಳಿ ಪ್ರಯತ್ನ ಮಾಡಾಕ ಕೊಡೋದಿಲ್ಲ ಅವ. ಎಲ್ಲಿ ಮತ್ತೆ ಎಡವಟ್ ಮಾಡಿರ್ತೇನಂತ ಮಾಡಕ್ ಕೊಡೋದಿಲ್ಲ. ಇನ್ನು ಸ್ವಲ್ಪ ದೊಡ್ಡಾಕೆ ಆದ್ರೆ ಮಾಡಕ್ ಕೊಡ್ತೈತೆ ತಗೋ, ಎಲ್ಲ ನಿನ್ ಮೇಲೆ ಬಿಟ್ಟು ಹೊಲಕ್ಕೆ ಹೋಗೋದೆಲ್ಲ ಮಾಡ್ತೈತೆ. ಆತಾತ, ಆ, ಸಕ್ಕರೆ ಅದಕ್ಕೆ ಆರು ಚಮಚ ಹಾಕಿ ಹೇಳ್ತೀನಿ. ಆರು ಚಮಚ ಹಾಕ್ಬೇಕು. ಹ್ಮ್ ಆತಕ. ಒಂದು, ಎರಡು. ಸಕ್ಕರೆ ಚಾ ಪುಡಿ ಹಾಕಿದ್ದಾತಕ ಮತ್ತೇನ್ ಹಾಕ್ಬೇಕು? ಮತ್ತೇನ್ ಹಾಕ್ತಿ ಅದ್ರಾಗ? ಏನ್ ಬೇಡ, ಈಗ ಸಾಕ್. ಚಾ ಪುಡಿ ಸಕ್ಕರೆ ಹಾಕಿವಿ, ಅದ ಚಲೋ ಕೊತ ಕೊತ ಕುದಿಬೇಕು. ಕುದ್ದಾದ್ಮೇಲೆ ಬೇಕಿದ್ರೆ ಏಲಕ್ಕಿ ಹಸಿ ಶುಂಠಿ ಹಾಕೋಬೋದು ನಾವು. ಹೌದೇನು ಅವ್ವ? ಮತ್ತೆ ಹಸಿ ಶುಂಠಿ ಏಲಕ್ಕಿ ಮೊದ್ಲ ಹಾಕ್ತಿತ್ತ, ಅದಕ್ಕ ಕೇಳಿದ್ನಿ ಮತ್ತೇನ್ ಹಾಕೋದಂತ. ಇಲ್ಲ ಇಲ್ಲ, ಆಮೇಲೆ ಹಾಕ್ಬೇಕದು. ಮೊದ್ಲು ಕುದಿಬೇಕದು ಚಾ ಪುಡಿ ಚಂದ ಕುದ್ದಾದ್ಮೇಲೆ ಆಮೇಲೆ ಹಾಕೋದು. ಹೌದು, ನೀವು ಪಟ್ಟಣದಾಗ ಏನೇನ್ ತಗೊಂಡ್ರೆ? ಯಾಕೆ ಅಷ್ಟು ಲೇಟ್ ಆತು? ಅದ ಹೇಳಿದ್ನಲ್ಲಕ್ಕ, ನಾವು ಬರೋದ ಲೇಟ್ ಮಾಡಿ ಬಂದ್ವಿ. ಆಮೇಲೆ ಬಂದು ಬಾಳೆಹಣ್ಣು, ಬೇಕ್ರಿ ಒಳಗೆ ಒಂದು ಸ್ವಲ್ಪ ತಿನ್ನೋ ಐಟಮ್, ಅಲ್ಲಿಂದ ಆಮೇಲೆ ಅದು ಸರ್ಪ್ರೈಸ್ ಆಮೇಲೆ ಹೇಳ್ತೀನಿ ನಿನಗೆ. ಅಲ್ಲಿಂದ ಆಮೇಲೆ ವಾಪಸ್ ಬರ್ಬೇಕಾದ್ರೆ ಪಾನಿಪುರಿ ಒಂದು ತಿನ್ಕೊಂಡು ಬಂದ್ವಿ ಅಷ್ಟ. ಮತ್ತೆ ಎಲ್ಲೂ ಹೋಗಿಲ್ಲಕ್ಕ ನಾವು, ಡೈರೆಕ್ಟ್ ಈ ಕಡೆಗೆ ಬಂದ್ವಿ. ಸರ್ಪ್ರೈಸ್ ಏನದು? ಹ್ಮ್ ಈಗ ಹೇಳಿದ್ರೆ ಸರ್ಪ್ರೈಸ್ ಹೆಂಗ ಆಕೈತೆ? ಅದ್ ಸೀಕ್ರೆಟ್ ಆಮೇಲೆ ಕೊಡ್ತೀನಿ ನಿನ್ಗೆ. ಮೊದ್ಲು ಚಾದು ಕುಡ್ದು ಒಂದ್ ಸ್ವಲ್ಪ ಹೊತ್ ಕುಂತ ಮಾತಾಡೋಣ, ಆಮೇಲೆ ಕೊಡ್ತೀನಿ ಆತಾ? ಅಯ್ಯೋ, ಮರ್ತ ಬಿಟ್ಟಿದ್ನಕ್ಕ, ಪಾನಿಪುರಿ ತಗೊಂಡ್ ಬಂದಿನಿ ನಿನ್ಗೆ. ಬರ್ಬೇಕಾದ್ರೆ ಒಬ್ಳು ತಿನ್ನಿ, ಆ, ಗಂಗಾ ಅಕ್ಕಗೂ ತಗೋತೀನಪ್ಪ ಅನ್ನಿ. ಗಂಗಾ ಅಕ್ಕಗೇನು ಪುಟ್ಟಿ ಗುಂಡ ಎಲ್ಲರಿಗೂ ಒಂದೊಂದು ಪ್ಲೇಟ್ ಕಟ್ಟಿಸ್ಕೊ ಅಂತ ಅಪ್ಪ, ಅದಕ್ಕೆ ತಗೊಂಡ್ ಬಂದೀವಿ. ಕೊಡ್ಲಿ ಪಾನಿಪುರಿ? ಈಗ ಬೇಡ, ಮೊದ್ಲು ಚಾದು ಕೊಡೋನವ್ರಿಗೆ. ಪುಟ್ಟಿ ಗುಂಡವ್ರು ಬಂದ್ರೆ ಒಟ್ಟಿಗೆ ಕುಂತ್ ತಿನ್ನೋಣಂತೆ. ಏನ್ ಸರ್ಪ್ರೈಸ್? ಒಟ್ಟ ತಲೆಗೆ ಹುಳ ಬಿಟ್ಟು ಸುಮ್ಮನಾದ್ಲು ನೋಡು. ಏನಿರ್ಬೋದು? ಹ್ಮ್ ನೋಡಿದ್ರೇನ ಗೊತ್ತಾಕೈತೆ. ಆತಾತ, ಚಾ ಕುದಿಯತೈತದ, ಇರು ಹಾಲು ತಗೋತೀನಿ. ಅಷ್ಟೊಂದು ಕನ್ಫ್ಯೂಸ್ ಆಗ್ಬೇಡಕ್ಕ, ನಿನ್ಗೆ ಇಷ್ಟ ಆಗೋದ ತಗೊಂಡ್ ಬಂದಿ. ನೀನ್ ದಿನಾಲು ಅದನ್ನ ಬೇಡ ಬೇಡ, ಮತ್ ನನ್ ಕ್ಲೂ ಕೊಟ್ಟಂಗಾಗುತ್ತೆ. ಆ, ನೋಡುವಂತೆ ತಗೋ, ಆಮೇಲೆ ನಿನ್ಗ ಗೊತ್ತಾಕೈತೆ. ಆ ತಗೊಳಕ ಲೋಟ ಅದು ತಗೊಳ್ಳಿ. ಆ ತಗೋ, ನೀನ್ ಸರ್ಪ್ರೈಸ್ ಆಗಿ ಕೊಟ್ಟು ಖುಷಿ ಪಡ್ತೀಯ ಅಂದ್ರೆ ನಾನು ಆಮೇಲೆ ಇಸ್ಕೋತೀನಿ ಆತಾ? ಬೇಡ ಬೇಡ ಇರು, ಲೋಟ, ಚಾ ಸೋಸೋದು, ಹಾಲದು ತಗೋತೀನಿ ನಾನು. ಕುಂದರ್ ನೀನ್. ಅಪ್ಪ ತಗೋ ಚಾ.
ಹ್ಮ್ ಕೊಡವ. ಬ್ರೆಡ್ ಯಾಕೆ ಕೊಡಾಕ್ ಹೋಗಿದ್ದೆ? ಬ್ಯಾಡ, ಹುಡುಗರು ತಿಂತಾರೆ, ಚಾ ಅಷ್ಟ ಕೊಡು ನನ್ಗೆ. ಇರ್ಲಿ ತಗೋರಿ.
ಬ್ರೆಡ್ ಇನ್ನು ಇದಾ, ತಗೋಪ್ಪ.
ತಂದಿರೋದ್ ನಾವ ತಿನ್ನೋದು, ಹುಡುಗರು ಇನ್ನೂ ಬಂದಿಲ್ರಿ ಇವ್ರು.
ಬರ್ತಾರ ನೋಡ್ರಿ ಈಗ ಹನ್ನೆರಡುವರೆ ಒಂದ್ ಗಂಟೆ ಹಂಗ್ ಬಿಸಿ ಊಟ ಕೊಡ್ತಾರ ಅವ್ರಿಗೆ. ಬಿಸಿ ಊಟ ಮಾಡಿ ಓಡೋಡ್ ಬರ್ತಾರ ನೋಡ್ರಿ. ಬಂದಿರೋದು ಗೊತ್ತಿರ್ಬೇಕು, ರಾಜು ಹೇಳಿರ್ತಾನೆ ಅಲ್ಲಪ್ಪಯ್ಯ, ಹೇಳಿದಿ?
ಹ್ಞೂ ಹೇಳಿ ನಮ್ಮ ಗುಂಡ ಅಂತೂ ಬರಾಕ ರೆಡಿ ಇದ್ದ, ಮತ್ತ ಊಟ ಮಾಡಿ ಬರುವಂತೆ ಅಂತ ಹಂಗೋ ಹಿಂಗೋ ಸಮಾಧಾನ ಮಾಡಿ ಹೇಳ್ ಬಂದೀನಿ.
ಹೇಳಿದಿ ಹಂಗಾದ್ರೆ ಲಕ್ಷ ಎಲ್ಲ ಮನೆ ಕಡೆಗೆ ಇರ್ತೈತೆ ಒಂದು. ಯಾವಾಗ ಬೆಲ್ಲ ಹೊಡಿತೈತೆ, ಯಾವಾಗ ಬಿಸಿ ಊಟ ಮಾಡಿ ಮನೆಗೆ ಓಡ್ತೀವಿ ಅಂತಿರ್ತಾನೆ. ಬರ್ತಾರ ನೋಡಿ. ಎಷ್ಟು ಗಂಟೆ ಆಗೈತೆ? ಹನ್ನೆರಡು ಗಂಟೆ ಆಗಕ್ ಬಂದೈತೆ. ಒಟ್ಟ ಹನ್ನೆರಡೂವರೆ ಒಂದ್ ಗಂಟೆಗೇನೋ ಬೆಲ್ ಹೊಡಿತಾರಪ್ಪ. ಹ್ಮ್ ಬರ್ತಾರ ಬರ್ತಾರ, ಬರ್ಲಿ ಬರ್ಲಿ. ಅಷ್ಟ್ರ ಮಟ್ಟ ಚಾ ಕುಡಿಯೋ ನಾವೇ. ಆತಾತೆ ಬೀಗ್ರೆ, ಚಾ ಕುಡೀರಿ ನೀವು, ತಣ್ಣಗಾಗ್ತೈತೆ ನೋಡ್ರಿ.
ಹ್ಮ್ ಕುಡಿತೀನಿ ರೀ, ಬಿಸಿ ಐತ್ ಅದಕ್ಕ ಹಿಡ್ಕೊಂಡಿನಿ. ಮಗಳ, ಆ ಬ್ಯಾಗ್ ಒಳಗ್ ಚಕ್ಲಿ, ಚೂಡ, ಹುರಕಿ ಹೋಳ್ಗೆ, ಮತ್ತ ಇದು ರೊಟ್ಟಿ ಪಲ್ಯ ಐತ್ ನೋಡವ, ಮತ್ತ ವಾಸನೆ ಬಂದಂಗ ಆಕೈತಿ, ಬಿಸ್ಲಾಗ್ ಬಂದಿವಲ್ಲ ತೆಗ್ದಿಡ್ಬೇಕಾಗಿತ್ತದ ಕಡೆಗೆ. ಬೀಗ್ರ ರೊಟ್ಟಿ ತಿನ್ರಿ, ರೊಟ್ಟಿ ಪಲ್ಯ ತಗೊಂಡ್ ಬಂದಿನ್ ನೋಡ್ರಿ.
ಹೌದ್ರಿ, ಆಮೇಲೆ ಊಟ ಕುಂತಾಗ ತಿನ್ನೋಣಂತ ತಗೊಳ್ರಿ. ನಾವು ಮಟನ್ ಸಾರು ಚಿಕನ್ ಸಾರು ಎಲ್ಲ ಮಾಡೀವ್ರಿ. ನಿಮ್ ದಾರಿ ಕಾತ್ ಕಾತ್ ಸಾಕಾತ್, ಭಾಳ ಲೇಟ್ ಆತ್ರಿ ಬರೋದು.
ಹ್ಞೂ ಹೌದ್ರಿ, ಎತ್ತುಗಳಿಗೆ ಹುಲ್ಲು ಕೊಯ್ದು ಹಾಕ್ ಬಂದ್ ನೀರಿಟ್ಟು ಎಲ್ಲಾ ಡ್ಯೂಟಿ ಮಾಡಿ ಊರ್ ಬಿಡೋದ ಹನ್ನೊಂದೂವರೆ ಆಗಿತ್ರಿ. ನಾವು ಅಲ್ಲಿಂದ ಬಂದ್ ಮತ್ತ್ ಇಲ್ಲಿ ಪಟ್ಟಣದಾಗ ಒಂದ್ ಸ್ವಲ್ಪ ಬೇಕ್ರಿ ಒಳಗ್ ಹುಡುಗರಿಗೆ ತಿನ್ನಾಕ ಮತ್ತ ಬಾಳೆಹಣ್ಣು ಪಾನಿಪುರಿ ತಿಂತೀನನ್ಲು ಆರತಿ, ಅಲ್ಲೊಂದ್ ಸ್ವಲ್ಪ ಪಾನಿಪುರಿ ಮತ್ತೆ
ಮತ್ತೆಲ್ಲರಿಗೂ ಪಾನಿಪುರಿ ಕಟ್ಸ್ಕೊಂಡು ಊರ್ ಕಡೆಗೆ ಬಂದ್ವಿ ಅಲ್ಲಪ್ಪ.
ಹ್ಞೂ ಅದಕ್ಕ ಲೇಟ್ ಆತ್ರಿ ಒಂದ್ ಸ್ವಲ್ಪ.
ಹೌದ್ರಿ? ಹ್ಮ್ ಹ್ಮ್ ಆತ್ ತಗೊಳ್ರಿ, ಅದಕ್ಕ ಲೇಟ್ ಆಗೈತ್ ನಿಮ್ಗೆ. ಚಾ ಕುಡೀರಿ, ತನಗಾಗ್ತೈತ್ ನೋಡ್ರಿ. ಮತ್ರಿ ಮಳೆ ಎಲ್ಲ ಚಲೋ ಐತ್ರಿ ನಿಮ್ಮೂರ್ ಕಡೆಗೆ?
ಹ್ಞೂ ಚಲೋ ಐತ್ರಿ ಈ ವರ್ಷ, ಮಳೆ ಬೆಳೆ ಎಲ್ಲಾ ಚಲೋ ಐತೆ. ನೀವೇನ್ ಹಾಕಿರಿ ಈ ವರ್ಷ ಹೊಲಕ್?
ನಾವು ಕೆರೆ ಕಡೆಗೆ ಮೂರ್ನಾಲ್ಕು ಗದ್ದೆ ಇದ್ವು ನೋಡ್ರಿ, ಅದ್ರಾಗ ಮೆಕ್ಕೆಜೋಳ ಹಾಕಿವಿ. ಇನ್ನು ಉಳ್ದಿರೋದೆಲ್ಲ ಭತ್ತಾರಿ. ಈ ವರ್ಷ ಕಬ್ಬು ಅದು ಏನ್ ಹಾಕಿಲ್ರಿ ಅಪ್ಪ, ಹಾಕೋನ್ ಹಾಕೋನ್ ಅಂತಾನ ಹಾಕಕ ಆಗ್ಲಿಲ್ಲ, ಆ, ಹಿಂಗ ಉಳ್ದು ಬಿಟ್ರಿ, ಅದು ಹಿಂದಕ್ಕ ಉಳ್ದು ಬಿಡ್ತು.
ಹೌದ್ರಿ.
ಅಕ್ಕ ಬಾ ಒಳಗೋಗು, ಬ್ಯಾಗ್ ಒಳಗಿರೋದು ಪಾನಿಪುರಿ ಎಲ್ಲ ತೆಗ್ದಿಡೋಣ. ಹ್ಮ್ ಹ್ಮ್ ಆತ್ ಬಾ. ಏನದು? ಮೊದ್ಲು ಕಣ್ಣು ಮುಚ್ಚಿ ಹೇಳ್ತೀನಿ. ಹ್ಮ್ ಆತ್ ತಗೋ. ನಾನು ಹೇಳೋ ಮಟ ಬಿಡ್ಬಾರ್ದಕ್ಕ, ಕೈ ಮುಂದಕ್ಕೆ ಚಾಚಿ ಹೇಳ್ತೀನಿ. ಏನಿರ್ಬೋದು? ಹ್ಮ್ ಆತ್ ತಗೋ. ಟ್ಯಾನ್ ಟ್ಯಾನ್. ಈಗ ಬಿಡಕ್ಕ ಕಣ್ಣು, ಇದ ನಿನ್ ಸರ್ಪ್ರೈಸ್. ಏನಿದೆ? ಅಯ್ಯೋ ಸೀರೆ. ಅಳ್ಬೇಡಕ್ಕ, ನಿನ್ ಹತ್ರ ನನಗೂ ಅಳು ಬರ್ತೈತ್ ನೋಡು. ಸರ್ಪ್ರೈಸ್ ಕೊಟ್ರು ನೀನ್ ಖುಷಿ ಪಡ್ತಿ ಅಂತ ಕೊಟ್ನಿ ನಾನು, ಆದ್ರೆ ನೀನ್ ನೋಡಿದ್ರ ಅಳಾತಿ. ನೀನ್ ಯಾಕೆ ಅಳಾತಿ? ಅಯ್ಯ ಹುಚ್ಚಿ, ಅಳಾತಿಲ್ಲ ನಾನು. ನಿನ್ ಸೀರೆ ತಂದಿರೋ ಖುಷಿಗೆ ಹಂಗ ಕಣ್ಣೀರ್ ಬರಾತಾವ. ನೀನು ಸರ್ಪ್ರೈಸ್ ಸರ್ಪ್ರೈಸ್ ಅಂತಿದ್ದೆ ಅಲ್ಲ, ನಾನು ಏನೋ ಇರ್ಬೋದು ಅನ್ಕೊಂಡಿದ್ನಿ, ಆದ್ರೆ ಸೀರೆ ತಗೊಂಡ್ ಬಂದೆ ಅಲ್ಲ, ಎಷ್ಟು ದೊಡ್ಡೋಳಾಗ್ಬಿಟ್ಟೆ ಅಲ್ಲ ಅಂತ ಅನ್ನಿಸ್ಬಿಡ್ತು. Thank you Aarti, thank you so much. ನೋಡ್ ಮತ್ ನನಗೆ ಅಳ್ಬೇಡ ಅಂತ ಹೇಳಿ ನೀನ ಅಳಾತಿ. ಅಳ್ಬೇಡಕ್ಕ, ನೀನ್ ಯಾವಾಗ್ಲೂ ನಗ್ನಗ್ತಾ ಖುಷಿಯಾಗಿರ್ಬೇಕು. ನನ್ನ ಮುದ್ದು ತಂಗಿನೂ ಅಷ್ಟೇ ಖುಷಿಯಾಗಿರ್ಬೇಕು ನನಗೆ. ಬಾ. ಅಜ್ಜ. ಹ್ಮ್ ಬಂದ್ರ ನೋಡ್ರಿ ಈಗ. ಯಾವಾಗ ಬರ್ತಾರೆ ಯಾವಾಗ ಬರ್ತಾರ ಅನ್ನತ್ತಿದ್ರಿ. ಒಟ್ಟ ಊಟ ಮಾಡಿದಾರ ಇಲ್ಲ, ಹಂಗ ಓಡ್ ಬಂದಂಗಿದಾರ ಇವ್ರೆ. ಹೌದು, ಶಾಲೆ ಬ್ಯಾಗ್ ಎಲ್ಲ ಐತಿ ಉಂದು? ಹ್ಮ್ ಪುಟ್ಟಿ ಅಕ್ಕ ಕೈಯಾಗ ಕೊಟ್ಟೆ ಸುಕುಮಾರ ಓಡೋಡ್ ಬಂದಂಗಿದ ನೀವ್ನೆ. ಪುಟ್ಟಿ.
ಹ್ಮ್ ಬಾರಪ್ಪ ಬಾ, ಆರಾಮಿದಿ?
ಅಜ್ಜ ಆರಾಮಿದಿ?
ಹ್ಞೂ, ಆರಾಮಿದ್ದೀನವ. ಊಟ ಅದು ಮಾಡ್ಕೊಂಡ್ ಬಂದ್ರಿ?
ಹ್ಞೂ, ಊಟ ಎಲ್ಲ ಮಾಡ್ಕೊಂಡ್ ಬಂದ್ವಿ ಅಜ್ಜ. ಆರತಿ ಅಕ್ಕ ಬಂದಿಲ್ಲ?
ಊಟ ಮಾಡಿ ಬಂದ್ರಿ? ಹ್ಮ್ ಹ್ಮ್ ಆಯ್ತು. ಆರತಿ ಅಕ್ಕ ಕರ್ಕೊಂಡ್ ಬಂದಿನ್ ನೋಡ್, ಒಳಗಿದ್ದಾಳ ಹೋಗ್ರಿ.
ಆರತಿ ಅಕ್ಕ ಒಳಗೈತೆ, ಹೋಗ್ರಿ. ಇದು ಶಾಲೆ ಬ್ಯಾಗ್ ಎಲ್ಲ ಐತಿ ನಿಮ್ದು? ಬ್ಯಾಗ್ ಇಲ್ಲ, ಕಟ್ಟೆ ಮೇಲೆ ಐತೆ ಅಜ್ಜಿ. ಶಾಲೆಯಿಂದ ಓದ್ಕೊಂಡ್ ಬಂದು ಕೈಯೆಲ್ಲ ನೋಸಕತ್ತಿದ್ವು. ಇವನ್ ಬ್ಯಾಗ್ ತಗೊಳ್ದೆ ಹಂಗ ಓಡೋಡ್ ಬಂದ ನೋಡಜ್ಜಿ. ನೋಡ್ ನೋಡಿ ಎಷ್ಟಿದಾನೆ. ಅಕ್ಕಿ ಕೈಯಾಗ ಯಾಕೆ ಬ್ಯಾಗ್ ಕೊಡ್ತೀನಿ ನೀನು? ನಿನ್ ಬ್ಯಾಗ್ ನೀನ್ ಹೊತ್ಕೊಂಡ್ ಬರಕ್ ಆಗೋದಿಲ್ಲ? ಕರೆನೂ ಕೊಟ್ಟಿಲ್ಲ ಅಜ್ಜಿ. ಆರತಿ ಅಕ್ಕ ಮತ್ತೆ ಅಜ್ಜಾರ್ ಊರಿಗೆ ಹೋಗ್ತಾರ, ಬ್ಯಾಗ್ ಹಿಡ್ಕೊಂಡ್ ನಡ್ಯಾಕ್ ಬರೋದಿಲ್ಲ, ನಾನು ಹಿಡ್ಕೋತೀನಿ, ನಿನ್ ಮುಂದಕ್ಕೆ ಓಡೋಡ್ ನಡಿ ಅಂತ ಬುಟ್ಟೆ ಅಕ್ಕ, ಅದಕ್ಕ ನಾನು ಓಡೋಡ್ ಬನ್ನಿ.